ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಅವ್ರನ್ನ ಸ್ವಾಗತವನ್ನು ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅವ್ರೊಬ್ರು ಮಾಡಲಿ, ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ಏ ಇರಪ್ಪ ಸ್ವಲ್ಪ, ಎಲ್ಲ ಬರಕ್ ಹೋಗ್ಬೇಡಿ ಇಲ್ಲಿ. ಮಾಲಿಂಗಪ್ಪ, ಪ್ರೇಮ ಮಾಲಿಂಗಪ್ಪ ಕೊರಟಗೆರೆ JDS ಇಂದ ತುಮಕೂರಿಂದ ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ಆಯಿತು, thank you. ಈಗ ನೆಕ್ಸ್ಟು ನಮ್ಮ CM Fayaz, ನಮ್ಮ CM ಇಬ್ರಾಹಿಂರವರ ಸುಪುತ್ರ, ಅವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಮಾಡೋಣ ಅಂತಿದ್ದೆ, ಅವರು ಈಗ ನಮಾಜ್ಗೆ ಹೋಗ್ಬೇಕಾಗಿದೆ. ಬೋರೇಗೌಡರು ಇದ್ದಾರೆ, ತುಮಕೂರಿನ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದವರು, ಅವರು ಕೂಡ ಇದ್ದಾರೆ. ವಾಣಿ ಶಿವರಾಮ್ ಅವರು ಇನ್ನೊಂದಿನ ಮಾಡ್ಕೊಳ್ತೀನಿ ಅಂತ ಬಂದು ನಂಗೆ ಟೈಮ್ ತೆಗೆದುಕೊಂಡಿದ್ದಾರೆ. ಇದಾದ ಮೇಲೆ ಆರ್ ಶಂಕರ್ ಅವರ ತಂಡ, ಅವರು ಕೂಡ ಒಂದು ದೊಡ್ಡ ತಂಡ ಇದೆ.
ಆರ್ ಶಂಕರ್ ಅವರ ಕಡೆಯಿಂದ ಕುಂದಾಪುರದ ರತ್ನಾಕರ್ ಅವರು, ರಾಜು ಅಡವೆಪ್ಪರವರು ಮಾಜಿ ನಗರ ಪ್ರಾಧಿಕಾರದ ಅಧ್ಯಕ್ಷರು, ಮಂಜಣ್ಣ ಹಳ್ಳಡಾರ, ಷಣ್ಮುಖಪ್ಪ ಕಂಬಳಿ, ಶಿವಣ್ಣ ಮಣೆಗಾರ, ದಿಳ್ಳೆಪ್ಪ ಹೀಲದಹಳ್ಳಿ, ಮಂಜು ಹಾರೋಗಪ್ಪ, ನಾಗರಾಜ್ ಪೊಲೀಸ್ ಗೌಡರು, ಹುಲಿಯಪ್ಪ ಪೂಜಾರ, ನೀಲಪ್ಪ ಕೂನಬೇವು, ನೂರುಲ್ಲಾ ಕಾಜಿ ನಗರಸಭಾ ಸದಸ್ಯರು, ಅಬಿಬುಲ್ಲಾ ಕಂಬಳಿ ನಗರಸಭಾ ಸದಸ್ಯರು, ಭೀಮಣ್ಣ ಅರಳಿಕಟ್ಟಿ, ಕಿರಣ ಉಕ್ಕುಂಡ, ರೇವಣಪ್ಪ ಅಡ್ಡಿ. ಹೋಗ್ರಿ, ಅಲ್ಲಿ ಹೋಗ್ಬೇಕು, ನಿಲ್ತೀರ ಹಾಗೆ ನೀನು. ದಯಮಾಡಿ ಯಾರು ವೇದಿಕೆ ಬರಬಾರ್ದು. ಇಳೀರಪ್ಪ ಕೆಳಗಡೆ ಇಳೀರಿ. ಇನ್ನು ಕಾರ್ಯಕ್ರಮ ಮುಕ್ತಾಯ ಆಗಿಲ್ಲ, ಇಳೀರಿ ಕೆಳಗಡೆಗೆ.
ಮಾಜಿ ಸಚಿವರಾದಂಥ ಸನ್ಮಾನ್ಯ ಆರ್ ಶಂಕರ್ ಅವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯನ್ನು ಆಗ್ತಾ ಇದ್ದಾರೆ. ನಿಲ್ಕೊಳ್ಳಪ್ಪ ಅಲ್ಲಿ. ಆಯ್ತದ ಆಯ್ತು. ಸನ್ಮಾನ್ಯ ಗೋವಿಂದ ರಾಜ್ ಅವರು ಕೂಡ ಇವತ್ತು ಜೆಡಿಎಸ್ ಅನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು, ಮುಖ್ಯಮಂತ್ರಿಗಳ ಭಾಷಣ ಇದೆ ಈಗ. ದಯಮಾಡಿ ವೇದಿಕೆಯಿಂದ ಎಲ್ಲ ಕೆಳಗಿಳಿಬೇಕು. ದಯಮಾಡಿ ಎಲ್ಲ ಸ್ವಲ್ಪ ಕೆಳಗೆ ಬನ್ನಿ.
ಚಲನಚಿತ್ರ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಜೆಡಿಎಸ್ನಿಂದ ನಾನು ಕಾಂಗ್ರೆಸ್ ಜಾಯ್ನ್ ಆಗಿದ್ದೀನಿ.
ಶ್ರೀಮತಿ ಎಂ ಎಸ್ ಶಾಂತಾರವರು ಚಲನಚಿತ್ರ ಮತ್ತು ರಂಗಭೂಮಿಯ ಕಲಾವಿದೆ, ಅವರು ಕೂಡ ಜೆಡಿಎಸ್ ಅನ್ನು ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ.
ನಮ್ದು ಇವಾಗ ಲಂಚ್ ಆದ್ಮೇಲೆ ನಮ್ದು ಪ್ರೋಗ್ರಾಮು, ಆಮೇಲೆ ಪದಾಧಿಕಾರಿಗಳದ್ದು ಟಿಪಿನಲ್ಲಿ ಕೊಟ್ಟಿದ್ದಾರೆ ನೋಡಿ.
ಎಲ್ಲಿ ನಿಮ್ಮವ್ರು ಎಲ್ಲಿದ್ದಾರೆ?
ಹೊರಗಡೆ ಇದ್ದಾರೆಲ್ಲ, ಇಲ್ಲೆಲ್ಲ ಹೆಣ್ಮಕ್ಳು ಇರೋದೆಲ್ಲ ನಮ್ಮವರು, ಎಲ್ಲ ನಮ್ಮವ್ರ ಹೆಣ್ಮಕ್ಳು ನೋಡಿ.
ಕೊಟ್ರೆ ಈಗ
ಮಹಿಳಾ ಕಾಂಗ್ರೆಸ್ ಹಿಂಗೆ ಹೇಳ್ತೀನಿ, ಕೈ ಎತ್ತಕ್ಕೆ ತೋರಿಸ್ಲಾ ನೋಡಿ, ಇವರೆಲ್ಲ ಮಹಿಳಾ ಕಾಂಗ್ರೆಸ್ ನೋಡಿ ಸರ್ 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 ಸರ್.
ದಯಮಾಡಿ ಸೇರ್ಪಡೆ ಆಯ್ತು, ಇನ್ನು ಉಳಿದೋರ್ತಕ್ಕಂಥವ್ರು ಆಮೇಲೆ ಅಧ್ಯಕ್ಷ ಸೇರ್ಪಡೆ ಮಾಡ್ಕೊಳ್ತಾರೆ. ಈಗ ಮಾನ್ಯ ಮುಖ್ಯಮಂತ್ರಿಗಳ ಭಾಷಣ, ದಯಮಾಡಿ ಎಲ್ಲ ಕೆಳಗೆ ಬರಬೇಕು. ಕೃಷ್ಣೇಗೌಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಫಸ್ಟ್ ಅದನ್ನ ಕ್ಲಾರಿಟಿ ಹೇಳಿ, ಕನ್ಫ್ಯೂಸ್ ಮಾಡಿದ್ರು ಅಧ್ಯಕ್ಷರು. ಅಧ್ಯಕ್ಷರು ಕನ್ಫ್ಯೂಸ್ ಮಾಡಿದ್ರು ಸರ್.
ಯಾರ ಹೆಸರು ಹೇಳೋದಿಲ್ಲ. ದಯಮಾಡಿ ಸೇರ್ಪಡೆ ಕಾರ್ಯಕ್ರಮ ಆಯ್ತು, ದಯಮಾಡಿ ವೇದಿಕೆಯಲ್ಲಿ ಯಾರು ನಿಲ್ತಿದ್ದಾರೆ ಕೆಳಗಡೆ ಬರಬೇಕು ಅಂತೇಳಿ ಪ್ರಾರ್ಥನೆ.
ಮಹಿಳಾ ಕಾಂಗ್ರೆಸ್ ಅವ್ರು ಸರ್ ಇಲ್ಲೆಲ್ಲ ಬಂದಿರೋದು ನೋಡಿ, ಕಾಯ್ತಾ ಇದ್ದಾರೆ.
ದಯಮಾಡಿ ಸ್ವಲ್ಪ ಎಲ್ಲ ಕೆಳಗೆ ಬನ್ರಿ.
ಇದಾದ ನಂತರ ಮಹಿಳಾ ಕಾಂಗ್ರೆಸ್ ಸಭೆ ಇರ್ತದೆ. ಎಲ್ಲರೂ ಬೇರೆಯವರು ಹೋದ್ಮೇಲೆ ಅವತ್ತು ಇಲ್ಲಿ ಆಸೀನರಾಗಬೇಕಂತ.
ಈ ಸಭೆ ಮುಕ್ತಾಯ ಆದ್ಮೇಲೆ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭಾಷಣ ಇದೆ. ದಯಮಾಡಿ ಅಲ್ಲಿ ಹೆಣ್ಮಕ್ಳು ಎದ್ದೇಳ್ತಾರೆ, ಕುತ್ಕೊಳ್ಬೇಕಮ್ಮ, ಕುತ್ಕೊಳ್ಬೇಕೆಲ್ಲರೂ ಅಲ್ಲಿ. ಹುಬ್ಳಿ ಧಾರವಾಡದ ಕಾರ್ಪೊರೇಟರ್ಗಳಾದಂಥ ಸನ್ಮಾನ್ಯ ಚೇತನ್ ಹಿರೇಕೆರೂರವರು, ಬಸವರಾಜ್ ಮನಕಾತಿರವರು, ಬಸವರಾಜ್ ಹಡಪದ್ರವರು, ಪಾಲಾಕ್ಷಪ್ಪ ಹಾವಣಗಿ ಶಿಗ್ಗಾಂವ್ ಅವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ದಯಮಾಡಿ ನೋಡ್ರಪ್ಪ, ಎಲ್ಲ ಕೆಳಗಡೆ ಬನ್ರಿ, ಎಲ್ಲರೂ ಕೆಳಗಡೆ ಕಳ್ಸ್ಕೊಡ್ರಿ ಅವರಿಗೆ. ಇಳೀರಪ್ಪ, ದಯಮಾಡಿ ಕೆಳಗಡೆ ಬನ್ನಿ. ಏನ್ರಿ ಅವನು? ಇಳೀರಪ್ಪ ಕೆಳಗಡೆಗೆ ಬನ್ರಿ ಎಲ್ಲ. ನಾನು ಶಂಕರ್ ಸ್ವಲ್ಪ ಈ ಕಡೆ ಬಂದ್ಬಿಡಿ ನೀವೆಲ್ಲ. ನಿಮ್ಮ ಹುಡುಗರಿಗೆ ಸ್ವಲ್ಪ ಹೇಳಿ ಈ ಕಡೆ ಬರಕ್ಕೆ ಹೇಳಿ. ಇಳೀರಿ ಕೆಳಗಡೆಗೆ. ನಾಲ್ಕು ಕೆಲಸ ಹೇಳಿದೇನ್ರಿ, ಹೇಳಿದ್ದೀನಪ್ಪ. ಚೇತನ್ ಹಿರೇಕೆರೂರ್, ಬಸವರಾಜ್ ಮನಕಾರಿ, ಬಸವರಾಜ್ ಹಡಪದ್, ಪಾಲಾಕ್ಷಪ್ಪ ಹಾವಣಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.